ಮಹದೇವಪುರ ಕ್ಷೇತ್ರದ ವರ್ತೂರಿನಲ್ಲಿ ಕನಕ ಸೇವಾ ಸಮಿತಿ ವತಿಯಿಂದ ಕನಕದಾಸರ ರಥವನ್ನ ಪ್ರಮುಖ ಬೀದಿಗಳಲ್ಲಿ ಭಕ್ತಿ ಮತ್ತು ಭಾವನೆಗಳೊಂದಿಗೆ ಮೆರವಣಿಗೆ ಮಾಡುವ ಮೂಲಕ ಶ್ರೀ ಕನಕದಾಸ ಜಯಂತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಭಾಗವಹಿಸಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಅನ್ನದಾನವನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕನಕ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಧರ್, ಪದಾಧಿಕಾರಿಗಳಾದ ವಿಪಿ ರಕ್ಷಿತ್, ಚಿಕ್ಕಣ್ಣ, ಚಂದ್ರು, ರಾಜಣ್ಣ, ನಾರಾಯಣಸ್ವಾಮಿ, ಮುನಿಯಪ್ಪ, ಉದಯ್, ಬಿಜೆಪಿ ರಾಜ್ಯ ಪರಿಷತ್ನ ಸದಸ್ಯ ಎಲ್ ರಾಜೇಶ್ ಸೇರಿದಂತೆ ಸ್ಥಳೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. Bureau report Mubarak, Prajapower T V, Mahadevapura.
ನಾಡಿನ ಜನತೆಗೆ ಕನಕ ಜಯಂತ್ಯೋತ್ಸವದ ಶುಭಾಶಯಗಳು. ಕನಕದಾಸರು ಐನೂರು ಮೂವತ್ತೆಂಟು ವರ್ಷಗಳಾದರೂ ಕೂಡ ಈ ಯುಗ, ಈ ಭೂಮಂಡಲ ಇರೋರು ಕೂಡ ಅವರ ಹೆಸರು ಚಿರಾಯಿಯಾಗಿರ್ತದೆ. ಅಂತ ಒಬ್ಬ ದಾಸಶ್ರೇಷ್ಠ ಭಕ್ತ ಕನಕದಾಸರು ಬಾಡಾ ಗ್ರಾಮದಲ್ಲಿ ಹುಟ್ಟಿ, ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ತಿಮ್ಮಪ್ಪನ ಆಶೀರ್ವಾದದಿಂದ ಅವರು ತಿಮ್ಮಪ್ಪ ನಾಯಕನಾಗಿ ಅವರು ನಾಮಾಂಕಿತರಾಗ್ತಾರೆ. ನಂತರ ಕನಕದಾಸರು ಯುದ್ಧಕ್ಕೆ ಹೋಗ್ತಾರೆ. ಸೈನ್ಯಾಧಿಪತಿಯಾಗಿ, ಮಂಡಲಿಕರಾಗಿ ಅವರು ಮುಂದುವರೆದು ನಂತರ ಅವರು ವೈರಾಗ್ಯ ಬರುತ್ತೆ ಅವ್ರಿಗೆ. ಕಾಗಿನೆಲೆ ಆದಿಕೇಶವನ ಒಂದು ನಾಮಸ್ಮರಣೆ ನಾಮಾಂಕಿತ ಇದರಲ್ಲಿ ಅವರು ಸಾಹಿತ್ಯ, ಕೀರ್ತನೆ ಇತ್ಯಾದಿವನ್ನೆಲ್ಲ ದೇವರು ಅವರ ಕನಸಿನಲ್ಲಿ ಬಂದು ನೀನು ಪ್ರಪಂಚ ಪರ್ಯಟನೆ ಮಾಡಬೇಕು, ಯಾವುದೇ ಕುಲ ಕುಲವೆಂದು ಒಡೆದಾಡದಿರಿ, ನೀವು ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ ಅನ್ನುವಂಥ ಒಂದು ಇದರ ಅರ್ಥದಲ್ಲಿ ಅವರು ಕೂಡ ಈ ರೀತಿ ಅನೇಕ ಕೀರ್ತನೆಗಳನ್ನು ನಾಡಿಗೆ ಕೊಟ್ಟಿದ್ದಾರೆ. ಮತ್ತು ಅಂಥ ಕನಕದಾಸರ ಜಯಂತಿಯನ್ನು ನಮ್ಮ ವರ್ತೂರು ಗ್ರಾಮದಲ್ಲಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸತತವಾಗಿ ಕನಕ ಸೇವಾ ಸಮಿತಿಯಿಂದ ಆಚರಣೆ ಮಾಡ್ಕೊಂಡ್ಬಂದಿದ್ದಾರೆ. ಈಗ ಈ ವರ್ಷ ಕೂಡ ಅದ್ಧೂರಿಯಾಗಿ ಏನು ತೆಂಗಿನಕಾಯಿ ಪವಾಡ ಆಗಿರ್ಬೋದು, ಮತ್ತು ಅನೇಕ ಚಂಡಿವಾದ್ಯ ಕಲಾ ತಂಡಗಳೆಲ್ಲ ಬಂದು ಇದ್ರ ಮೆರುಗನ್ನು ಹೆಚ್ಚಿಸಿದ್ದಾರೆ. ಮೆರವಣಿಗೆ ಏನು ರಾಜಬೀದಿಗಳಲ್ಲಿ ಸಾಗಿ ಬಂದಿದೆ. ಮತ್ತು ವೇದಿಕೆ ಕಾರ್ಯಕ್ರಮ ಗಾಂಧಿ ವೃತ್ತದಲ್ಲಿ ಚೆನ್ನಾಗಿ ಮೂಡಿ ಬಂತು. ಗಣ್ಯಮಾನ್ಯರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮತ್ತು ಈಗ ಮಧ್ಯಾಹ್ನ ಔತಣಕೂಟ ನಮ್ಮ ಕನಕ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಧರ್ ಅವ್ರ ಮನೇಲಿ ಇರುತ್ತೆ. ಸಂಜೆ ರಸಮಂಜರಿ ಕಾರ್ಯಕ್ರಮ, ಎಲ್ಲ ಕುಟುಂಬ ಮಿಲನ, ಕುಟುಂಬಸ್ಥರೆಲ್ಲರಿಗೂ ಇವರು ಆಹ್ವಾನ ಮಾಡಿದ್ದಾರೆ ಸಮಿತಿ ಕಡೆಯಿಂದ. ಅವರೆಲ್ಲ ಒಂದು ಕಡೆ ಸೇರುವಂಥ ಒಂದು ಗೆಟ್ ಟುಗೆದರ್ ಇರುತ್ತೆ.
ಒಂದು ಗಂಟೆಗೆ ಈಗ ಒಂದು ಒಂದೂವರೆ ಒಳಗಡೆ ನಮ್ಮ ಮಾಜಿ ಸಚಿವರು, ಜನಪ್ರಿಯ ನಾಯಕರಂತ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ನಮ್ಮ ಟಿ ಶ್ರೀಧರ್ ಅವರ ಮನೆಗೆ ಬರ್ತಾರೆ. ನಂತರ ಸಂಜೆ ಮಾಜಿ ಸಚಿವರು, ಜನಪ್ರಿಯ ನಾಯಕರಾದ ಆರ್ ವರ್ತೂರ್ ಪ್ರಕಾಶ್ ಅವರು ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದಂಥ ಎಲ್ಲ ನಮ್ಮ ಸಮಸ್ತ ವರ್ತೂರು ಗ್ರಾಮದ ಅಕ್ಕಪಕ್ಕ ಗ್ರಾಮದ ಕುಲಬಾಂಧವರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ, ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಈ ಮೂಲಕ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.